ಹ್ಞೂ ಏನಮ್ಮ, ಏನಮ್ಮ, ಏನು ಮನೆ ಕಡೆಗೆ ಬರ್ನೇ ಇಲ್ವಲ್ಲ? ಏನು ಕಾಳಿ ಇತ್ತಾಗಿ ನಮ್ಮ ಮನೆ ದಿಕ್ಕ? ಅಯ್ಯೋ ಅಮ್ಮ, ಅಯ್ಯೋ ಸುಮ್ಕಿರಮ್ಮ, ನಿನಗೆ ಭಾಳ ಬೇಜಾರು ಮಾಡ್ಬಿಟ್ಟಿನಿ ಮಾತಾಡಿ ಕಣಮ್ಮ. ನಿನಗೆ ನಿನ್ನ ಮಗಳಿಗೆಲ್ಲವ ನಾನೇ ಕುತ್ಕೊಂಡು ಯೋಚನೆ ಮಾಡಿದ್ನ, ಯಾಕೋ ಭಾಳ ಯೋಚನೆ ಆಗ್ಬಿಡ್ತು. ಅದಕ್ಕೆ ಹೆಂಗೋ ಸಂದಾಯ್ತಲ್ಲ, ನನಗೆ ಯಾಕೋ ಶಿವಮ್ಮನ ಮೇಲುವೆ ವನಮ್ಮನ ಮೇಲುವೆ ಬೇಜಾರಾಯ್ತದೆ ಕಣ್ರಿ ನನಗೆ. ಅವಳಿಗೆ ಒಂದೊಂದು ಮಾತಾಡಿಲ್ಲ ನಾನು ಪಾಪ. ಅದಕ್ಕೆ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಕತ್ತಾಡ್ಸ್ಕೊಂಡು ಬೆಳಗಾನ್ಲುವೆ ಅವ್ರ ಮನೆ ಮನಿಕೊಂಡು ಎದ್ದು ಬರ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ. ಅಯ್ಯೋ ನಮಗೇನವ, ನಮಗೆ ನಿನ್ನ ಬಗ್ಗೆ ಬೇಜಾರಿಲ್ಲ ಕಂದ್ಬಿಡು ಪಾಪ. ಇಲ್ಲಿ ಯಾಕೆ ಮನೆ ಕಳಕ್ ಬಂದಿಯೇ? ನಿನ್ನ ಗಂಡ ಬೇಜಾರು ಮಾಡ್ಕೊಳಕ್ಕಿಲ್ವಾ? ಅಯ್ಯೋ ಅವನೇನು ಬೇಜಾರು ಮಾಡ್ಕೊತಾನೆ, ಅದಕ್ಕೆ ನಾನು ನನಗೆ ಬೇಜಾರಾಕಿಲ್ವಮ್ಮ ಪಾಪ. ಒಸಿ ಮಾತಾಡಬೇಕು, ಸಣ್ಣ ಮುಟ್ಲು ಎಲ್ಲಿ ಶಿವಮ್ಮ ಸಿಗಾಕಿಲ್ವಲ್ಲ, ಅದಕ್ಕೆ ಇವತ್ತೊಂದು ದಿವಸ ಇಲ್ಲೇ ತಳಿಕೊಳ್ಳೋದ ಅಂತ ಕಣಮ್ಮ. ನಾನು ತಳಿಕೊಂಡ್ರೆ ಬೇಜಾರ ಕಾಳಕ ಶಿವಮ್ಮ, ಬೇಜಾರು ಮಾಡ್ಕೊಬೇಡ ಕಣವ. ಅಯ್ಯೋ ನನಗೆ ಕಕ ಬೇಜಾರು, ಯಾಕೆ ಬೇಜಾರು? ನಾನೇ ಬೇಜಾರು ಮಾಡ್ಕೊಳ್ಳೋನೆ ಅಂತ ಬೇಜಾರು ಇಲ್ಲ ಎಂಥದ್ದು ಇಲ್ಲ ಸುಮ್ಕಿರು. ಅಯ್ಯೋ ಅದಕ್ಕೆ ಕಣವ ನಿನ್ನ ಭಾಳ ಯಾರೋ ಇಸ್ಬಿಟ್ಟಿನಿ ನಿನ್ನ. ಒಂದೊಂದು ಮಾತಾಡಿ ನೋವು ಮಾಡಿದ ನಾನು ಯೋಚನೆ ಮಾಡ್ಬಿಟ್ಟು ಅಳ್ತಾ ಕುಂತಿದ್ದೆ. ಅದಕ್ಕೆ ನಮ್ಮ ಮಟ್ಟಿಯವರು ಹೋಗು ಇವತ್ತೊಂದು ದಿವಸ ಅಲ್ಲೇ ಮನೆಗೆ ಹೋಗು, ಮನೆ ಕಂಡು ಬೆಳಗಾನ ಮಾತಾಡ್ಕೊಂಡು ಇರಿ ಪಾಪ. ಶಿವಮ್ಮ ಬೆಳಿಗ್ಗೆ ಹೋದ್ರೆ ಸಂದು ಬತ್ತಾಳೆ, ಇನ್ನು ಕೈ ಸಿಗಕ್ಕಿಲ್ಲ, ರಾತ್ರಿ ಥರ ಸಿಗ್ತಾಳೆ, ಹೋಗು ಮನೆ ಕಂಡು ಕಾಲ ಕಳ್ಕೊಂಡು ಬರೋಗು ಅಂದ್ಬಿಟ್ಟು ಕಳಿಸ್ತು ಕಣವ. ಕಾಳಕ ನಾವೇ ಬೇಜಾರು ಮಾಡ್ಕೊಳವ? ಎಂತ ಬೇಜಾರು ಇಲ್ಲ ಏನೂ ಇಲ್ಲ ಸುಮ್ಕಿರು. ಯಾಕೆ ಸುಮ್ಮನೆ ಬೇಜಾರು ಮಾಡ್ಕೊಳವ? ಅಯ್ಯೋ ನನಗೆ ಒಂಥರ ಬೇಜಾರಾಯ್ತದೆ, ಇವತ್ತು ಒಂದ್ ದಿವಸ ಉಳ್ಕತ್ತೀನಿ ಇಲ್ಲಯ್ಯ. ಆಯ್ತು ಆಯ್ತು, ಉಳ್ಕೊ ಉಳ್ಕೊ. ಎಲ್ಲಿದ್ದಾಳೆ ಜಯಲಕ್ಷ್ಮಿ? ಒಳಗವಳೆ. ಅಯ್ಯೋ ನಿನ್ನ ಮಗಳು ಒಳ್ಳೆಯವಳು ಕಣವ, ಮತ್ತೆ ಹೆಂಗೋ ಅಚ್ಚುಕಟ್ಟಾಗಿ ಮದುವೆ ಆಗಿ ಚೆನ್ನಾಗಿರ್ಲಿ. ಅಯ್ಯೋ ಮದುವೆ ಯಾರಿಂದ ತಪ್ಸಕ್ಕದಕ್ಕ ಚೆನ್ನಾಗಿ ಇರ್ತಾಳೆ, ಅಚ್ಚುಕಟ್ಟಾಗಿ ಇರ್ತಾಳೆ ನನ್ನ ಮಗಳು. ಅದ್ರಲ್ಲಿ ನನ್ನ ಮನ ಇರ್ತಾಳೆ ಇರ್ತಾಳೆ ಸಿದ್ದನ್ ಜೊತೆ. ಆ ಏನಕ್ಕ? ಅಯ್ಯೋ ಅಚ್ಚುಕಟ್ಟಾಗಿ ಇರ್ತಾಳೆ ಅಂತ ಅಂದೆ ಕಣವ, ಅಚ್ಚುಕಟ್ಟಾಗಿ ಇರ್ತಾಳೆ ಸುಮ್ಕಿರು. ನಿನ್ನ ಮಗಳು ನೀನು ಕಷ್ಟಪಟ್ಟಿಲ್ವಾ? ನೀನು ಕಷ್ಟಪಟ್ಟಿಲ್ವ ಪಾಪ? ಚೆನ್ನಾಗಿರ್ತಾಳೆ ಸುಮ್ಕಿರಿ, ಯತ್ನೆ ಮಾಡಬೇಡ. ಅದಕ್ಕೆ ನಾವ್ಯಾಕೆ ಯತ್ನೆ ಮಾಡವ? ಒಳ್ಳೆ ಹುಡುಗ ಸಿಕ್ಕದೆ ಮದುವೆ ಮಾಡ್ತೀವಿ, ಇನ್ನೊಂದು ವಾರ ಮದುವೆ ಅದೇ, ಅದಕ್ಕೆ ಕಕ್ಕ ಬೇಜಾರು ಏನಿಲ್ಲ. ನಿಮ್ದಾಗಿರ್ತಾಳೆ ನನ್ನ ಮಗಳು, ಅದು ನಮ್ಗೆ ಚೆನ್ನಾಗಿ ಗೊತ್ತು. ನಾವೇನಾರು ಯಾರು ಋಣನಾರು ತಿಂದಿದ್ದಾವ? ಯಾರು ಯಾರು ಅನ್ಯಾಯ ಮಾಡಕ್ಕೆ ಹೋಗಿದ್ದಾನ ನನ್ನ ಮಕ್ಳು ಒಳ್ಳೇದ ಕೆಟ್ಟದಾಗಕ್ಕೆ? ಅಯ್ಯೋ ಗೊತ್ತಿಲ್ಲ ನನಗೆ, ಸುಮ್ಕಿರು, ಎಲ್ಲ ಒಳ್ಳೇದೇ ಆಯ್ತದೆ ಕತೆ. ಊಟ ಉಂಡಿಲ್ಲ ಕಣವ, ಊಟ ಉಣ್ಬೇಕು. ಅಯ್ಯೋ ಕೋಳಿನ ಕುಯ್ಯಾಕೈತದ ಹಾಕಕ್ಕೆ ಅದಕ್ಕೇನಂತೆ, ಕೋಳಿನ ಸಾರು ಮಾಡ್ತೀವಿ ಸುಮ್ಕಿರು. ಮಗ ಇಲ್ಲೇ ಕಲ್ಲಾಕ್ನೆ ಅಡುಗೆ ಮಾಡದ ಮನೇಲೆಲ್ಲ ತಾಸಿ ಗುರ್ಸಿ ಮಾಡ್ತೀವಿ, ಉಣ್ಕೊಂಡು ನೀರಿಗೆ ಒಳಗೆ ಹೋಗ್ಕಾಯ್ತದೆ. ಹ್ಞೂ ಸರಿ ಕಣವ. ಅಯ್ಯೋ ಕೋಳಿ ಸನ್ನೆ ಮಾಡಿರ, ಅಯ್ಯೋ ನನಗೆ ನಿಜಕ್ಕೂ ಭಾಳ ಖುಷಿ ಆಯ್ತದೆ ಕಣ ಶಿವಮ್ಮಕ್ಕ. ಒಂದ್ಸಲಿ ಮುಡಿಕೊಂಡು ಏನೋ ತಪ್ಪು ತಿಳ್ಕೊಂಡು ಏನೋ ನನ್ನ ಬಗ್ಗೆ ಅನ್ಕೊಂಡಿದ್ದೆ, ಈಗ ಒಂಥರ ಖುಷಿ ಆಯ್ತದೆ. ಏನು ಘಮ ಘಮ ಅನ್ನಂಗೆ ಮಾಡ್ತಿದ್ದೀರವ ನಮ್ಮ ಕೋಳಿ ಸಾರಲ್ಲಿ ನಾಟಿ ಕೋಳಿ ಸಾರು ಚೆನ್ನಾಗಿಲ್ವವ? ಉಣ್ಣುವೆ ಸುಮ್ಕಿರು ಪಾಪ, ಅಪ್ರೂಪ್ ತಂಗೆ ಬಂದಿದೆಯೇ ಅವ. ಹ್ಞೂ ಆಯ್ತಾ ಮಗ? ಉಪ್ಪು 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 ತಂದಾಕ್ನೆ. ಹ್ಞೂ ಹ್ಞೂ ಉಪ್ಪು ಒಂಚೂರು ಮುಂದಾಗೆ ಇರಬೇಕು, ನನಗೆ ಒಂಚೂರು ಉಪ್ಪು ಜಾಸ್ತಿನೇ ಹಾಕಿ. ಓ ಮಗ ಒಂದು ಕೆಲಸ ಮಾಡು, ಒಂದು ಬಟ್ಲಲ್ಲಿ ಸಪ್ರೇಟಾಗಿ ಬಟ್ಲ ಸಾರು ಬಿಟ್ಕೊಂಡು ಉಪ್ಪು ಹಾಕೊಂಡು ತಗೊಬನ್ನಿ ಹೆಚ್ಚಾಗಿ. ಹ್ಞೂ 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 ತತ್ತೀನಿ ತತ್ತೀನಿ, ಉಪ್ಪು ಉಪ್ಪು ಹಾಕೊಂಡು ಬರಿಬೇಡ. ಹ್ಞೂ ಹಾಕ್ತೀನಿ ಹಾಕ್ತೀನಿ. ಅದಕ್ಕೆ ಹಂಗೆ ಉಪ್ಪು ಉಪ್ಪು ಅಂತ ಒತ್ತಿ ಒತ್ತಿ ಹೇಳಿಯಮ್ಮ. ಅಯ್ಯೋ ಮರ್ತ್ಕತ್ತಾಳೆ ಕಣವ, ಇತ್ತೀಚೆಗೆ ಮಗಳು ಮದುವೆ ಅಲ್ವಾ, ಗಾಬ್ರಿಗೆ ಹೆಂಗೆ ಹೆಂಗೋ ಆಡ್ತಾಳೆ, ಅದಕ್ಕೆ ಒಸಿ ಒತ್ತಿ ಒತ್ತಿ ಹೇಳದ ಅಂತ. ಅಯ್ಯೋ ನಿಜವಾಗ್ಲೂ ಭಾಳ ಖುಷಿ ಆಯ್ತದೆ ಕಣಮ್ಮ, ನಿಜವಾಗ್ಲೂ ಎಷ್ಟು ಖುಷಿ ಆಯ್ತದೆ ಅಂದರೆ ಎಷ್ಟೊಂದು ಒಳ್ಳೆಯವರು ನೀವು, ನಾನು ಅರ್ಥನೇ ಮಾಡ್ಕೊಳ್ಳಿಲ್ಲ ಕಣಮ್ಮ ನಿಮ್ಮನ್ನ. ನಿಜಕ್ಕೂ ಇನ್ನೊಂದು ದಿವಸ ನಾನು ಏನು ಮಾತಾಡಕ್ಕಿಲ್ಲ ನಿಮ್ಮ ಬಗ್ಗೆ, ತಪ್ಪಾಯ್ತು ಕಣಮ್ಮ.
ಆಯ್ತು ಸುಮ್ಕಿರವ, ಆಯ್ತು ಸುಮ್ಕಿರು, ತಲೆ ಕೆಡ್ಸ್ಕೊಂಡಿಯೇ? ಹೋಗವ್ವ ಹೋಗು, ಸಾರಾಗದೆ ಕೈ ತೊಳ್ಕ ಬರೋಗು. ಅಯ್ಯೋ ನೀವು ಬನ್ನಿ, ನೀವು ಬನ್ರಮ್ಮ. ಹೋಗ್ ಮುಂದಾಗ ನೀನು ಉಣ್ಕೋ ಫಸ್ಟು ಪಾಪ. ನಾವು ಯಾವಾಗ್ಲೂ ಮೊದಲು ಮನೆಗೆ ಬಂದವ್ರಿಗೆ ಅಚ್ಚುಕಟ್ಟಾಗಿ ಇಟ್ಬಿಟ್ಟು ಅವ್ರು ಉಂಡಷ್ಟು ಉಂಡ್ಮೇಲೆ ಮಿಕ್ಕಿದ ನಾವು ಉಣ್ಣೋದು ಕಣವ್ವ, ಅದೇ ನಮ್ಮ ಪದ್ಧತಿ. ಹೋಗು ಪಾಪ, ನೀನು ಎಲ್ಲನೂ ಮರ್ತು ಬಂದು ಒಂದಾಗಕ್ಕೆ ಬಂದಿದ್ದಿ, ನಿನ್ಗೆ ಅಚ್ಚುಕಟ್ಟಾಗಿ ಉಣ್ಣಕ್ಕೆ ಇತ್ತವ್ರೆ ದೇವ್ರು ಒಳ್ಳೇದು ಮಾಡೋಣ ನಮಗೆ. ನಾಟಿ ಕೋಳಿ ಸಾರು ಅಚ್ಚುಕಟ್ಟಾಗಿ ಉಣ್ಣು, ವಾಡ್ ತುಂಬವ ಉಂಡುಟ್ ಮನಿಕೋ. ಅಯ್ಯೋ ನಿಜಕ್ಕೂ ಅಮ್ಮ ದೇವ್ರನ್ಗುವೆ ನಮ್ಮ ಅವ್ವನಿಗಿಂತ ಹೆಚ್ಚು ಕಣಮ್ಮ. ನಮ್ಮ ಅವನೇ ಅವಳ ಬರ್ಗಟಾಳಂಗೆ ಆಡ್ತಾಳೆ, ಕೋಳಿ ಗಿಳಿ ಸಾರು ಮಾಡಿದ್ರೆ ತಾನೇ ಉಣ್ಣಕ್ಕೆ ಬಟ್ಟೆ ಆಡ್ತಾಳೆ ನೋಡು. ನಿನ್ನ ಬಾಯಲ್ಲಿ ಅಂತೆಂತ ಮಾತು ಬತ್ತೈತವು ಅಂದ್ಬಿಟ್ಟು ನಿಜಕ್ಕೂ ಭಾಳ ಖುಷಿ ಆಯ್ತದೆ ಕಣಮ್ಮ ನಿಜವಾಗ್ಲೂ. ಅಲ್ಲ ನಾನು ಉಣ್ಲಿ ಅಂದ್ಬಿಟ್ಟು ಎಷ್ಟು ಆಸೆಯಿಂದ ಮಾಡ್ತಾಯಿದ್ದೀಯಮ್ಮ ನೀನು. ಅಯ್ಯೋ ನಿಜಕ್ಕೂ ನೀನು ಋಣ ತೀರ್ಸಕ್ಕಾಗಿಲ್ಲ ಕಣಮ್ಮ. ಇವತ್ತು ಮಾತ್ರ ನಿಜಕ್ಕೂ ಭಾಳ ಖುಷಿ ಆಗೋಯ್ತು ನನಗೆ. ಇಷ್ಟಕ್ಕೆ ಖುಷಿ ಪಟ್ರೆ ಹಂಗವ್ವ, ಮುಂದೆ ಅದೇ ನೀನು ಇನ್ನೂ ಖುಷಿ ಪಡ್ಬೋದು ಆಯ್ತಾ? ತಲೆಗೆಡ್ಸ್ಕೋಬೇಡ, ಸುಮ್ಮನಿರವ್ವ ಸುಮ್ಮನಿರು. ಹೋಗ ತಾಕ ಬಾ ಉಪ್ಪಿನ ಪುಡಿಯ. ಹ್ಞೂ ಹ್ಞೂ ತತ್ತೀನಿ ತತ್ತೀನಿ. ಇಟ್ಟಿ ಕಬಾಣೆ ಇಟ್ಟ ಉಣ್ಣವ್ವ ಉಣ್ಣು. ಅಮ್ಮ ನೀವು ಊಟ ಮಾಡಿ, ನಾವು ಮಾಡ್ತೀವಿ. ಉಣ್ಣವ್ವ ನೀನು ಉಂಡ್ಬಿಟ್ಟು ಮನಿಕೋ. ಇದು ಯಾಕಮ್ಮ ಇಷ್ಟೊತ್ತಿಗೆ ಮನಿಕೋ ಮನಿಕೋ ಅಂದಿಯೇ? ಅಯ್ಯೋ ಪಾಪ ಸಾಕಾದಂಗ ಆಗಿರ್ತೀಯೇ, ಉಣ್ಣವ ಊಟವ. ನೋಡು ಹೆಂಗಾಗಿದಿ, ಸೋರಿಕಂಗ್ ಕುಂತಿದೀಯಲ್ಲ ಕಂದ, ನೋಡಿದ್ರೆ ಅಯ್ಯೋ ಅನ್ನಿಸ್ತದೆ. ಉಣ್ಣು. ಹ್ಞೂ ಸರಿ ಕಣಮ್ಮ, ಆಯಿತು ಉಣ್ತೀನಿ. ಯಾಕೋ ಕಣೆ ನಿದ್ದೆನೆ ಬರ್ತದಲ್ಲಮ್ಮ. ಹ್ಞೂ ನಿದ್ದೆ ಬರ್ತದೆ, ನಿದ್ದೆ ಕಂದ ಮನಿಕೋವ ಮನಿಕೋ. ಊಟನೇ ಉಣ್ಣಾಗ ನಿದ್ದೆ ಬದ ಕುಂತದೆ. ಮನಿಕೋ ಮನಿಕೋ, ಊಟ ಉಂಡ ಸಿಕ್ಕಿಲ್ಲ. ತರಣ ಚೀಲ್ವಾ ಕತ್ತೆ ಮುಂಡೆ, ನನ್ನ ಮಗಳನ್ನೇ ಚೀಲಕ್ಕೆ ತುಂಬಕ್ ನಿಂತಿದ್ದ, ಈಗ ಮಾತೆ ನೋಡ್ಕೊ ನಿನ್ಗೆ ಎಂದು ಇನ್ನೊಂದು ತೂಕವಾಗ ಅವಳಲ್ವಾ. ಕೂತ್ಕಣೆ ಹಿಡ್ಕಣೆ ಹಿಡ್ಕಣೆ ಮಗ, ನೋಡಣೆ ಯಾರು ಬಂದ್ಗಿಂದಾರ ನೋಡ್ಗಿಟ್ಕೊಂಡವ್ರು. ಹ್ಞೂ ಯಾರು ಗೊತ್ತಿಲ್ಲ ಕಣವ. ಅದ್ರ ಮುಂಡೆ ಯಾವ ಬುದ್ಧಿ ಕಲ್ತಾಳ ನೋಡು, ಕುರ್ಸಟ್ ಮುಂಡೆ. ಅಲ್ಲ ಬೆಣ್ಣ ಮೂಟಕ್ ತುಂಬಕ್ ನಿಂತಿದ್ಲಲ್ಲ, ಮೂಟಕ್ ತುಂಬಿ ಒತ್ಕೊಂಡು ಹೋಗಕ್ ಬಿಡಕ್ಕೆ ಎಂತ ಮನಾಳ್ ಮುಂಡೆ ಇರ್ಬೇಕು ಇವಳು. ಗುರ್ಸಟ್ ಮುಂಡೆ ನಮಗೆ ಬುದ್ಧಿ ಕಲ್ಸಕ್ ಬಂದೀನಿ. ಅದಕ್ಕೆ ನೋಡ್ಕೊಂಡು ನೀನು ಪರಿಸ್ಥಿತಿ ಕೊಡ್ತೀವಿ ಮೂಟೆಯ, ನಿನ್ನೆ ಓದ್ಕೊಂಡು ಹೋಗ್ಬೇಕು ನನ್ನ ಮಕ್ಕಳು ಬಂದು ಹಂಗೆ ಮಾಡೋದು. ನೋಡಿ ಯಾರು ಬಂದಾರ, ಯಾರು ಗೊತ್ತಿಲ್ಲ. ಮೂಟೆ ಕಟ್ಬಿಟ್ಟು ಮನೆ ಒಳಗೆ ಗುಳ್ಳಾಕದ, ರಾತ್ರಿ ತೆಗೆದು ಮಡ್ಬೇಕಾಯ್ತದೆ. ಹೇಳಲ್ಲ 12 ಗಂಟೆ ರಾತ್ರಿ ಬಂದ್ಬಿಡಿ ಅಂತ ಬಂದು ಹೊತ್ಕೊಂಡು ಹೋರಂತೆ. ಕತ್ತೆ ಮುಂಡೆ ಏನ ಮನಾಳಿ ಉಂಡು ಮನಕ್ ತಿಕ್ಕ ತೋರ್ಬಿಟ್ಟು ಹೋಯ್ತಾಳೆ ಗುರ್ಸಾಟ್ ಮುಂಡೆ. ಯಾವ ಬುದ್ಧಿ ಕಲ್ತಾಳು ನೋಡ್ನೆ ಲೋಪರ್ ಮುಂಡೆ. ನಾಟಕ ಆಡ್ತಾಳೆ ನಾಟಕವ ಆಡ್ಲಿ ಸುಮ್ಕಿರು, ಈಗ ನಾಟಕವಾಗಿ ಗೊತ್ತಾಯ್ತದೆ ಹೆಂಗಾಯ್ತು. ಈಗ ನೋಡ್ದಳು ಪರಿಸ್ಥಿತಿ ಲೋಪರ್ ಗುರ್ಸಟ್ಟಿದು. ತಕಬ್ರನವ ಚೀಲವ ಬಿದ್ಗಿದ್ದು ಹೋದಳು ಹಿಡ್ಕಣೆ, ನಾನು ತಕ ಬರ್ತೀನಿ. ಎಲ್ಲಿದದು? ಬಾಕ್ಲಿನ ಕಡೆ ಕಣವ. ತತ್ತೀನಿ ಸುಮ್ನಿರ್ ನಾನೇ. ಇನ್ನೇನ್ರಪ್ಪ ಎಲ್ರು ಚಂದಾಗಿದ್ದೀರಾ ನೋಡಿ ಮತ್ತೆ ಅಂತ ಅನ್ಯಕಾರ ಬುದ್ಧಿ ಕಲ್ತಿದ್ದಳು. ನನ್ನ ಮೊಮ್ಮಗಳನ್ನ ಮದುವೆ ಮಾಡೋಕ್ಕೆ ನನ್ನ ಮಗಳು ಪೊಡ್ಬ ಪಾಡ ಪಡ್ತಾ ಕುಂತವಳೆ. ಹಾಂ ಅವನು ಸಿದ್ಧ ನನ್ನ ಮಗ ಇವೆಣ್ಣ ಓದ್ಕೊಂಡು ಹೋಗೋಕೆ ಅನ್ಕೊಂಡು ಅಣಿ ಮಾಡ್ಕೊಂಡಿದ್ದಾನಂತೆಲ್ಲ ಸರಿಯಾ ಬುದ್ಧಿ ಕಲ್ತಿರೋದು. ಇವಳಿಗೆ ಸುಪಾರಿ ಕೊಟ್ಟವನೆ ಈ ಬರ್ಗೆಟ್ ಮುಂಡೆಗೆ. ಅದಕ್ಕೆ ಇವಳನ್ನೇ ಓದ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ಮೂಟೆ ಕಟ್ಟು ಹಾಕ್ತೀವಿ. ಸರಿ ಅಲ್ವಾ ನಾವು ಮಾಡಿದ್ದು? ನನ್ನ ಮಗಳು ಎಷ್ಟು ಕಷ್ಟಪಟ್ಟು ಮದುವೆ ಮಾಡ್ತಾವಳೆ ಅಂತ ನನಗೆ ಗೊತ್ತು.
ಅವ್ನು ಇವು ಮುಂದೆ ಗೊತ್ತಾ ಇವಳಿಗೆ, ನನ್ನ ಮಗಳು ಅವ್ರ ಇವ್ರ ಕಾಲು ಕಟ್ಟಿ ಕೈ ಕಟ್ಟಿ ಮದುವೆ ಮಾಡ್ತಾ ಕುಂತವಳೆ ಅಂತದ್ರಲ್ಲಿ ಕಟ್ಟೋ ಮನೆಗೆ ಕಲ್ಲೊಡಿಯ ಬುದ್ಧಿ ಕಲ್ತವ್ರಲ್ಲ ಮುಂಡೆರು ಇವರು. ಏನು ಮಾಡ್ಬೇಕು ಹೇಳಿ ಮತ್ತೆ? ಮಾಡ್ತೀವಿ ಸರಿಯಾಗಿ ಸರಿಯಾದ ಕೆಲಸ. ಅವ್ರಿಗೂ ಕಲಿಸ್ತೀವಿ, ಈ ಮುಂಡಿಗೂ ಕಲಿಸ್ತೀವಿ. ಸರಿ ಕರ್ರಪ್ಪ, ಬರವ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ, ನಮಸ್ಕಾರ.